ಕೊಡಗಿನ ರೆಸಾರ್ಟ್ ಒಂದರಲ್ಲಿ ಭಾರೀ ವಂಚನೆ ಎಸಗಿದ ಆರೋಪಕ್ಕೊಳಗಾಗಿದ್ದ ಮ್ಯಾನೇಜರ್ ಒಬ್ಬರು ಲೈವ್ ಆಗಿ ಆತ್ಮಹತ್ಯೆಗೆ ಯತ್ನಿಸಿದ ಪ್ರಕರಣ ನಡೆದಿದ್ದು, ಪೊಲೀಸರು ಆತನನ್ನು ವಿಚಾರಣೆ ನಡೆಸಿದ್ದಾರೆ. ರೆಸಾರ್ಟ್ ಮಾಲೀಕರು ಮ್ಯಾನೇಜರ್ ವಿರುದ್ಧ ಕೋಟ್ಯಾಂತರ ವಂಚನೆಯ ದೂರು ನೀಡಿದ್ದಾರೆ. ಈ ಬೆನ್ನಲ್ಲೇ ರೆಸಾರ್ಟ್ ವಿರುದ್ಧ ಮ್ಯಾನೇಜರ್ ಪ್ರತಿ ಆರೋಪ ಮಾಡಿದ್ದು, ನೋವಿನಿಂದಾಗಿ ಆತ್ಮಹತ್ಯೆಗೆ ನಿರ್ಧರಿಸಿರುವುದಾಗಿ ಫೇಸ್ಬುಕ್ ಲೈವ್ನಲ್ಲಿ ಹೇಳಿಕೆ ನೀಡಿದ್ದಾನೆ. ವಿರಾಜಪೇಟೆ ಬಳಿಯ ಆರ್ಜಿಯಲ್ಲಿರುವ ಶ್ರೀಕಾಂತ್ ಮಂಚಲ ಎಂಬುವರ ಮಾಲೀಕತ್ವದ ಮ್ಯಾಗ್ನೋಲಿಯಾ ಎಸ್ಟೇಟ್ ರೆಸಾರ್ಟ್ನಲ್ಲಿ ವಿರಾಜಪೇಟೆ ಗಾಂಧಿನಗರದ ಪ್ರವೀಣ್ ಎಂಬಾತ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನೇಳರವರೆಗೆ ಕ್ಲರ್ಕ್ ಆಗಿ, ಬಳಿಕ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿವರೆಗೆ ಮ್ಯಾನೇಜರ್ ಆಗಿದ್ದ. ಈ ಅವಧಿಯಲ್ಲಿ ಪ್ರವೀಣ್ ಸಂಸ್ಥೆಗೆ ಭಾರೀ ವಂಚನೆ ಮಾಡಿದ್ದಾನೆ ಎಂದು ಮಾಲೀಕರು ದೂರಿನಲ್ಲಿ ತಿಳಿಸಿದ್ದಾರೆ. ವರ್ಷಕ್ಕೆ ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಆದಾಯವಿದ್ದ ಪ್ರವೀಣ್ನಲ್ಲಿ ಆದಾಯ ತೆರಿಗೆ ಪತ್ರ, ಲಕ್ಷಾಂತರ ಠೇವಣಿಗಳು, ನಲವತ್ನಾಲ್ಕು ಲಕ್ಷ ಮೌಲ್ಯದ ಆಸ್ತಿ, ನಲವತ್ತರಿಂದ ಐವತ್ತು ಲಕ್ಷ ವೆಚ್ಚದ ನಿರ್ಮಾಣ ಹಂತದ ಮನೆ, ಜಾಗ ಮಾರಾಟ ಪತ್ರ, ವಿಮಾ ದಾಖಲೆಗಳು, ಚಿನ್ನದ ಸಾಲ ಇತ್ಯಾದಿ ದಾಖಲೆಗಳು ಲಭ್ಯವಾಗಿವೆ ಎಂದು ಶ್ರೀಕಾಂತ್ ಮಂಚಲ ಆರೋಪಿಸಿದ್ದಾರೆ.
ಒಂದು ಇದೆ. ಅವರು ನನ್ನ ಆಫೀಸ್ಗೆ ಬಂದ್ಬಿಟ್ಟು ಆ, ನನ್ನ ರೆಸಾರ್ಟಲ್ಲಿ ಸುಮಾರು ಎರಡರಿಂದ ಮೂರು ಕೋಟಿ ಅಷ್ಟಕ್ಕೆ ಒಂದು ಮೋಸವಾಗಿದ್ದಾರೆ. ನನ್ನ ಹಳೆಯ ಮ್ಯಾನೇಜರ್ ಒಂದು ಪ್ರವೀಣ್ ಅರವಿಂದ್ ಎಂಬುವರು ಮೋಸ ಮಾಡಿದ್ದಾರೆ ಎಂದು ನನ್ನ ಕಡೆ ಹೇಳಿದ್ದಾರೆ. ಹೇಳುವ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಆ, ಕ್ರಮ ಕೈಗೊಂಡಿಲ್ಲ ಇನ್ನೂ ಅಂದರೆ ಹೇಳಿ ನಮಗೆ ಹೇಳಿದ್ದಾರೆ. ನಾವು ವಿಚಾರಣೆ ಮಾಡುವಾಗ ಇವ್ರ ಕಡೆ ಹೇಳಿದ್ದೀವಿ, ಹೆಂಗೆ ಹೆಂಗೆ ಮೋಸವಾಗಿದೆ ಅದ್ರ ಬಗ್ಗೆ ಮಿನಿಮಮ್ ದಾಖಲಾತಿಗಳು ನಿಮ್ಮ ಮ್ಯಾನೇಜರ್ ಮಾಡಿದಾರೆ ಅಂದರೆ ಹೆಂಗೆ ದಾಖಲಾತಿಗಳು ಇರ್ತದೆ. ವಿತೌಟ್ ದಾಖಲಾತಿಗಳಿಲ್ಲದೆ ಇರುವುದಲ್ಲಿ ಫೋರ್ಜರಿ ಕೇಸಲ್ಲಿ ನಾವು ಎಫ್ ಐ ಆರ್ ಮಾಡೋಕ್ಕಾಗಲ್ಲ ಅಂದರೆ ಹೇಳಿದ್ದೀವಿ. ಸೊ ಸ್ಟೇಷನಲ್ಲಿ ಅದಕ್ಕೆ ದಾಖಲಾತಿಗಳು ಇವರು ಸರಿಯಾಗಿ ಕೊಟ್ಟಿಲ್ಲದ ಕಾರಣ ಆವಾಗ ದಾಖಲಾತಿಗಳೆಲ್ಲ ತೊಗೊಂಡು ಬಾ ಅಂದರೆ ಹೇಳಿ ನಾವು ಕೂಡ ಕಳಿಸಿದ್ದೀವಿ. ಸೊ ಅದಾದಮೇಲೆ ದಾಖಲಾತಿ ಕೆಲವೊಂದು ದಾಖಲಾತಿಗಳನ್ನು ತೊಗೊಂಡು ಬಂದಿದ್ದಾರೆ. ಮತ್ತು ಅವರು ಮ್ಯಾನೇಜರ್ ವಿರುದ್ಧ ಅವರ ಸ್ಟೇಟ್ಮೆಂಟ್, ಅವರು ಕೆಲಸಕಾರರು ಇವರ ವಿರುದ್ಧ ಎಲ್ಲ ಸ್ಟೇಟ್ಮೆಂಟ್ ಇದೆಲ್ಲ ತೊಗೊಂಡು ಬಂದಾದ್ಮೇಲೆ ಮೂವತ್ತು ಮಾರ್ಚ್ ಮೂವತ್ತು ಅವತ್ತಿನ ದಿವಸ ಎಫ್ ಐ ಆರ್ ದಾಖಲಾಗಿದೆ. ಎಫ್ ಐ ಆರ್ ಪ್ರವೀಣ್ ಎಂಬುವರ ಮೇಲ್ಗಡೆ, ಪ್ರವೀಣ್ ಅರವಿಂದ್ ಎಂಬುವರ ಮೇಲ್ಗಡೆ. ಇವರು ಮ್ಯಾಗ್ನೋಲಿಯಾ ರೆಸಾರ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಫ್ರಮ್ the beginning ಸುಮಾರು ಎರಡು ಸಾವಿರ ಹತ್ತು ಹನ್ನೊಂದರಿಂದ ಇವರು ಕ್ಲರಿಕಲ್ ಜಾಬಲ್ಲಿ ಸ್ಟಾ ಸ್ಟಾರ್ಟ್ ಮಾಡಿ ಈಗ ಎರಡು ಸಾವಿರ ಹದಿನೇಳು ಹದಿನೆಂಟು ಆದಮೇಲೆ ಮ್ಯಾನೇಜರ್ ಪೋಸ್ಟಿಗೆ ಇವರನ್ನು ಎಲಿವೇಟ್ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಆ, ಇವರ ಅಲಿಗೇಷನ್ ಯಾರು ಮ್ಯಾಗ್ನೋಲಿಯಾ ರೆಸಾರ್ಟ್ ಓನರ್ ಮೇಜರ್ ಶ್ರೀಕಾಂತ್ ಎಂಬುವರ ಅಲಿಗೇಷನ್ ಏನಂದರೆ, ನಮ್ಮ ಮ್ಯಾಗ್ನೋಲಿಯಾ ರೆಸಾರ್ಟ್ನಿಂದ ಭಾಳಷ್ಟು ಕಾಫಿಯನ್ನು, ಕಾಫಿ ಗಿಡ ಅದು ಬಂದಿರೋ ಕಾಫಿಗಳನ್ನು ಕೊರೋನಾ ಸಂದರ್ಭದಲ್ಲಿ ಅದಕ್ಕೆ ಹಿಂದೆ ಇದೆಲ್ಲ ಭಾಳಷ್ಟು ನಮಗೆ ದುಡ್ಡು ಕೊಡದೆ ಮೋಸ ಮಾಡಿದ್ದಾರೆ. ಅದಲ್ಲದೆ ಕಸ್ಟಮರ್ ಬರುವ ಕಸ್ಟಮರ್ಗಳಿಂದ ಆ, ದುಡ್ಡನ್ನು ಸೀದಾ ಇವರ ಅಕೌಂಟಕ್ಕೂ ಮತ್ತು ಇವರ ಅಕೌಂಟ್ ವೈಫ್ ಅಕೌಂಟಕ್ಕೂ ಕೂಡ ಹಾಕ್ಕೊಂಡು ನಮಗೆ ಮೋಸವಾಗಿದೆ ಎಂಬುದು ಬಗ್ಗೆ ಹೇಳಿದ್ದಾರೆ. ಅದ್ರ ಜೊತೆಗೆ ಇವರು ಪ್ರಾಪರ್ಟಿ ತೊಗೊಂಡಿರೋದು ಮತ್ತು ಅಗ್ರಿಮೆಂಟ್ ಮಾಡಿರೋದು, ಪ್ರಾಪರ್ಟಿಗೆ ಅಗ್ರಿಮೆಂಟ್ ಮಾಡಿರೋದು, ಟ್ರಾನ್ಸಾಕ್ಷನ್ ಆಗಿರೋದ್ರ ಬಗ್ಗೆ ಕೆಲವೊಂದು ಮಾಹಿತಿ ಇದೆಲ್ಲ ಕೂಡ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಇವರು ಮನೆ ತೊಗೊಂಡಿರೋದು ಸುಮಾರು ನಲ್ವತ್ತು ಲಕ್ಷಕ್ಕೆ. ಇವ್ರಿಗೆ ಸ್ಯಾಲ್ರಿ ಬಿಗಿನಿಂಗಲ್ಲಿ ಒಂದು ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಈಗ ತಿಂಗಳಿಗೆ ಒಂದು ಸೆವೆಂಟಿ ತೌಸಂಡ್ ಬರೆ ಕೊಡ್ತಾ ಇದ್ದಾರೆ. ಸೊ ಇವರು ಫ್ಯೂ ಲ್ಯಾಕ್ಸ್ ಟು ಕ್ರೋರ್ಸ್ ಬರೆ ಇವರಿಗೆ ಈಗ ಆಸ್ತಿ ಐತೆ ಮತ್ತು ಅಗ್ರಿಮೆಂಟ್ ಆಗಿರೋದ್ರ ಬಗ್ಗೆ, ಚಿನ್ನ ತೊಗೊಂಡಿರೋದ್ರ ಬಗ್ಗೆ, ಭಾಳಷ್ಟು ಒಲೆ ವಸ್ತುಗಳೆಲ್ಲ ತೊಗೊಂಡಿದ್ದಾರೆ ಎಂಬುದ್ರ ಬಗ್ಗೆ ದಾಖಲಾತಿಗಳನ್ನು ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಇನ್ನು ಅವರ ಸ್ಟೇಟ್ಮೆಂಟನ್ನು ಈಗ ಮೂವತ್ತನೇ ತಾರೀಕು ಮಾತ್ರ ನಾವು ಎಫ್ ಐ ಆರ್ ದಾಖಲಾಗಿರೋದ್ರಿಂದ ಇನ್ನೂ ಸ್ಟೇಟ್ಮೆಂಟ್ ನಮಗೆ ಸಿಕ್ಕಿಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟ್ ಈಗ ಪ್ರವೀಣ್ ಅವರು ಬ್ಯಾಂಕ್ ಸ್ಟೇಟ್ಮೆಂಟ್ಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ಇವರು ಯಾವುದು ಮಾಡಿಲ್ಲ ಅಂದರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬಹುದಾಯಿತು. ಈಗ ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ಗೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ಏಜೆನ್ಸಿಗಳಿಂದ ಬಂದ ಮೂವತ್ತೈದು ಲಕ್ಷ ಹಣವನ್ನು ಕಂಪನಿಗೆ ನೀಡದೆ ವಂಚಿಸಿದ್ದು, ಹಲವು ಬಾರಿ ಪ್ರವೀಣ್ ಖಾತೆಗೆ ಹಣ ಜಮಾ ಆಗಿದೆ. ಈ ವಂಚನೆಯಲ್ಲಿ ಪ್ರವೀಣ್ ಪತ್ನಿ ಕೂಡ ಶಾಮೀಲಾಗಿರುವ ಶಂಕೆ ಇದೆ. ಅಲ್ಲದೆ ಪ್ರವೀಣ್ ಕೊಡಗಿನ ಮೂರು ಹೋಮ್ ಸ್ಟೇ ಮತ್ತು ಒಂದು ರೆಸಾರ್ಟ್ನ ಪಾಲುದಾರನಾಗಿದ್ದು, ಸಂಸ್ಥೆಯ ಗ್ರಾಹಕರನ್ನು ಬೇರೆ ಹೋಮ್ ಸ್ಟೇಗಳಿಗೆ ಕಳುಹಿಸುತ್ತಿದ್ದ ಎಂದು ಆರೋಪ ವ್ಯಕ್ತವಾಗಿದೆ. ಆತ್ಮಹತ್ಯೆಗೆ ಪ್ರಯತ್ನಿಸುವ ಮೊದಲು ಪ್ರವೀಣ್ ರೆಸಾರ್ಟ್ ಮಾಲೀಕರ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದಾನೆ. ಅಕ್ರಮವಾಗಿ ನಡೆಯುತ್ತಿರುವ ರೆಸಾರ್ಟ್ ಸರ್ಕಾರಕ್ಕೂ ತೆರಿಗೆ ಪಾವತಿಸದೆ ವಂಚಿಸುತ್ತಿದೆ, ಸರ್ಕಾರಿ ಜಾಗ ಒತ್ತುವರಿಯಾಗಿದೆ ಎಂದಿರುವ ಅವರು, ತನಗೆ ಬರಬೇಕಿದ್ದ ಹಣವನ್ನು ಕೇಳಿದ ಹಿನ್ನೆಲೆಯಲ್ಲಿ ಇಂತಹ ಆರೋಪಗಳನ್ನು ಮಾಡಲಾಗುತ್ತಿದೆ ಎಂದು ಹೇಳಿದ್ದಾರೆ. ಈ ಮಧ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಅಧಿಕಾರಿಯೊಬ್ಬರು ತನ್ನಿಂದ ಲಂಚ ಕೇಳಿದ್ದಾರೆ ಎಂಬ ಆರೋಪವನ್ನು ಪ್ರವೀಣ್ ಮಾಡಿದ್ದಾನೆ.
ಈ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆ ನಮಗೆ ಒಂದು ವಿಡಿಯೋವನ್ನು ಫೇಸ್ಬುಕ್ಕಲ್ಲಿ ಲೈವನ್ನು ಮಾಡಿದ್ದಾರೆ. ಲೈವನ್ನು ಮಾಡಿಬಿಟ್ಟು ನಾವು ಈಗ ಆತ್ಮಹತ್ಯೆ ಮಾಡ್ಕೊಳ್ತೀವಿ, ನಮಗೆ ಕಾರಣ ಮ್ಯಾನೇಜರ್ ನಮಗೆ ಭಾಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಮತ್ತು ಆಫೀಸರ್ಸ್ ತೊಂದರೆ ಕೊಡ್ತಾ ಇದ್ದಾರೆ, ಹಣಕಾಸು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಎಂಬುದ್ರ ಬಗ್ಗೆ ಅಲಿಗೇಷನ್ ಮಾಡಿದ್ದಾರೆ. ಇವರನ್ನು ಇದಕ್ಕೆ ಹಿಂದೆನೂ ಒಂದು ಅವಕಾಶ ನಾವು ಕೊಟ್ಟಿದ್ದೀವಿ. ಸ್ಟೇಷನಲ್ಲಿ ಕರೆದು ವಿಚಾರಣೆ ಪ್ರೈಮ ಫೇಸಿ ಒಂದು ಈಗ ಹೊಸ ಕಾನೂನು ಪ್ರಕಾರ ಇಂಥ ಫಿನಾನ್ಷಿಯಲ್ ಫ್ರಾಡ್ ಯಾವುದು ಬರುವ ಸಂದರ್ಭಗಳಲ್ಲಿ ವಿಚಾರಣೆ ಮಾಡುವುದಕ್ಕೂ ಕೂಡ ಅವಕಾಶ ಇರ್ತದೆ. ಅದರಲ್ಲಿ ವಿಚಾರಣೆಗೂ ಕೂಡ ನಾವು ಅವರನ್ನು ಕರೆದಿದ್ದೀವಿ. ಆ ಸಂದರ್ಭದಲ್ಲಿ ಕೆಲವೊಂದನ್ನು ಅವರು ಕೂಡ ಒಪ್ಕೊಂಡಿರೋದಾಗಿ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಅವ್ರಿಗೆ ವಿಚಾರಣೆ ಮಾಡಿ ಅವರ ಸೈಡ್ಲಿಂದ ಅವರು ಜಸ್ಟಿಫೈ ಮಾಡೋಕ್ಕೂ ಆಗಿಲ್ಲ ಕೆಲವೊಂದು ವಿಚಾರಗಳಿಗೆ. ಅದಕ್ಕೆ ಈಗ ಎಫ್ ಐ ಆರ್ನು ಕೂಡ ದಾಖಲು ಮಾಡಿದ್ವಿ. ಈ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆ ನಾವು ಸೂಸೈಡ್ ಮಾಡ್ಕೊಳ್ತೀವಿ ಅಂದರೆ ಹೇಳಿ ಒಂದು ಫೇಸ್ಬುಕ್ ಲೈವನ್ನು ಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಿಜವಾಗಿ ಏನೋ ಸೂಸೈಡ್ ಮಾಡ್ಕೊಂಡಿದ್ದಾರೆ ಎಂದು ನಾವು ಕೂಡ ಪ್ರಯತ್ನ ಭಾಳಷ್ಟು ಮಾಡಿದ್ವಿ. ಮತ್ತು ಲೋಕಲ್ ಆಫೀಸರ್ಗೆ ನಾವು ಕಮ್ಯುನಿಕೇಷನ್ ಮಾಡುವಾಗ ಅಲ್ಲಿ ಮೈಸೂರಲ್ಲಿ ಒಂದು ಮೈಸೂರಲ್ಲಿ ಒಂದು ಲೋಕಲ್ ಸಹ ಇನ್ಸ್ಪೆಕ್ಟರ್ ಒಂದು ಲಾಡ್ಜಿಗೆ ಹೋಗಿ ಚೆಕ್ ಮಾಡುವ ಸಂದರ್ಭದಲ್ಲಿ ಅವರು ಅಲ್ಲಿ ಇರೋದು ಕಂಡು ಬಂದಿದೆ.
ಸೊ ಅದಾದಮೇಲೆ ಅವರನ್ನು ಕರ್ಕೊಂಡು ಬಂದಿದ್ದೀವಿ. ಮುಂದಿನ ವಿಚಾರಣೆ, ಅವರ ವೈಫ್ ಅಕೌಂಟಲ್ಲಿ ಎಷ್ಟು ಇದೆ, ಇವರ ಅಕೌಂಟಲ್ಲಿ ಎಷ್ಟು ಬಂತು, ಯಾಕೆ ಬಂದಿದೆ. ಸೊ ಇದರಲ್ಲಿ ಇವರ ಕೆಲವೊಂದು ಅಲಿಗೇಷನ್ಸ್ ಕೂಡ ಮಾಡಿದ್ದಾರೆ, ಜಿ ಎಸ್ ಟಿ ಕಟ್ಟಿಲ್ಲ, ಇದೆಲ್ಲ ಮಾಡಿದ್ದಾರೆ. ಸೊ ನಿಜವಾಗ್ಲೂ ಓನರ್ ಕಟ್ಟಿಲ್ವಾ, ಇಲ್ಲ ಓನರ್ ಇವರು ಸೇರಿಕೊಂಡು ಬೇರೆ ಯಾವುದು ಮಾಡಿದಾರಾ, ಫ್ರಾಡ್ ಮಾಡಿದಾರಾ? ಈಗ ಇಬ್ಬರು ಹೊಡೆದಾಟ ಆಗುವ ಸಂದರ್ಭಗಳಲ್ಲಿ ಆ, ಅವ್ರು ಏನೇ ಏನೇನು ಗೌರ್ಮೆಂಟ್ಗೆ ಮೋಸ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಮುಂದಿನ ವಿಚಾರಣೆಯನ್ನು ನಾವು ಮಾಡ್ತೀವಿ. ಸೊ ಇದು ಟ್ರಾನ್ಸ್ಪರೆಂಟ್ ಆಗಿ ನಾವು ಕೂಡ ಮಾಡೋದಕ್ಕೂ ರೆಡಿ ಇದ್ದೀವಿ. ಇವರು ಬ್ಯಾಂಕ್ ಸ್ಟೇಟ್ಮೆಂಟ್ ನಾಳೆ ನಮಗೆ ಸಿಗ್ತದೆ. ಸಿಗೋ ಸಂದರ್ಭದಲ್ಲಿ ಅವರು ಇಷ್ಟಪಡ್ತಾರೆ ಅಂದರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಪಬ್ಲಿಕ್ ಆಗಿ ಕೂಡ ನಾವು ಮಾಡೋದಕ್ಕೆ ರೆಡಿ ಇರ್ತೀವಿ. ಅಷ್ಟು ಅವರ ಸೈಡ್ ಸರಿ ಇದೆ ಅಂದರೆ let him justify. ಅದೇ ರೀತಿಯಲ್ಲಿ ಇಂಥ ಒಂದು ಯಾವುದೇ ರೀತಿಯಲ್ಲಿ ನಮ್ಮ ಆಫೀಸರ್ಸ್ ಕೂಡ ಫ್ಯಾಮಿಲೀಸ್ ಇರ್ತದೆ. ಆ, ಯಾವುದೇ ಒಂದು ಎವಿಡೆನ್ಸ್ ಇಲ್ಲದೆ ಯಾರ ಮೇಲ್ಗಡೆ ಕೂಡ ಅಪಾದನೆ ಮಾಡುವುದಕ್ಕೆ ಅವಕಾಶ ಇರ್ತದೆ. But it should be justified. Justification ಇಲ್ಲದೆ ಒಂದು ಮಾಡೋದಕ್ಕೆ ಯಾವುದು ನಾವು ಬಿಡಲ್ಲ. ಇಂಥ ಕೇಸ್, ಈ ಪರ್ಟಿಕ್ಯುಲರ್ ಕೇಸನ್ನು ಪರ್ಸ್ನಲ್ ಆಗಿ ನಾನೇ ಮಾನಿಟರ್ ಮಾಡ್ತೀನಿ. ಆ, ಇಂಥ ಒಂದು ಅಲಿಗೇಷನ್ ಬಂದಾದಮೇಲೆ ಯಾವುದೇ ಕಾರಣಕ್ಕೂ ಈ ಕೇಸನ್ನು ಒಂದು ವೇಳೆ ಮೋಸ ಎಲ್ಲಿ ಆಗಿರುತ್ತಂದರೆ, ಅದು ಗೌರ್ಮೆಂಟ್ಗೆ ಇರಲಿ ಇಲ್ಲ ಮ್ಯಾನೇಜರ್ಗೆ ಇರಲಿ, ಇಂಥ ಮೋಸ ಆಗಿರೋ ಸಂದರ್ಭದಲ್ಲಿ ಕಟ್ಟಿನಿಟ್ಟಾಗಿ ಈ ವಿಚಾರಣೆಯನ್ನು ಪರ್ಸ್ನಲ್ ಆಗಿ ನನ್ನ ಮಾ ನೇತೃತ್ವದಲ್ಲಿ ನಾನೇ ಮಾನಿಟರ್ ಮಾಡ್ತೀನಿ. ಆಫೀಸರ್ ಕಡೆ ಪ್ರತಿ ವಾರವೂ ಒಂದು ಸಾರಿ ಕರೆದು ಏನು ನಡೀತಾ ಇದೆ ಒಂದು ಒಂದಕ್ಕೂ ನಾವು ಪ್ರಶ್ನೆ ಹೇಳ್ತೀವಿ. ಈ ವಿಚಾರಣೆಯನ್ನು ಪರ್ಫೆಕ್ಟಾಗಿ ಮಾಡಬೇಕಂದ್ರೆ ನನ್ನ ತಲೆಯಲ್ಲಿ ಇದೆ. ಅಕ್ಯೂಸ್ಡ್ ಇಂತಾಗ ಯಾರು ಒಂದು ವೇಳೆ ಯಾರು ಬೇರೆ ಬೇರೆ ರೀತಿಯಲ್ಲಿ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯಲ್ಲಿ ಕಂಪ್ಲೇಂಟನ್ನು ಎದುರಿಸೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡಲ್ಲ. ನಮ್ಮ ಆಫೀಸರ್ಸ್ ಮೇಲ್ಗಡೆ ಬೇಸ್ಲೆಸ್ ಅಲಿಗೇಷನ್ ಮಾಡುವ ಸಂದರ್ಭದಲ್ಲಿ ನಾವು ಪ್ರೊಟೆಕ್ಟ್ ಮಾಡೋದು ನಮ್ಮ ಕೆಲಸ ಇರ್ತದೆ.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ ರಾಮರಾಜನ್, ಪ್ರವೀಣ್ ಮತ್ತು ರೆಸಾರ್ಟ್ನ ಬ್ಯಾಂಕ್ ಖಾತೆಯ ದಾಖಲೆಗಳನ್ನು ಪಡೆದ ಬಳಿಕವಷ್ಟೇ ಸತ್ಯಾಸತ್ಯತೆ ಬಯಲಾಗಲಿದೆ ಎಂದರು. ಅಕ್ರಮಗಳು ನಡೆದಿದ್ದರೆ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯು ಮಧ್ಯಪ್ರವೇಶಿಸುವ ಅಗತ್ಯವಿದೆ. ಎರಡೂ ಕಡೆಯವರು ಮಾಡಿರುವ ಆರೋಪಗಳಿಗೆ ಸೂಕ್ತ ದಾಖಲಾತಿಗಳನ್ನು ಸಂಗ್ರಹಿಸಿ ತನಿಖೆ ಚುರುಕುಗೊಳಿಸಲಾಗುವುದು ಎಂದ ಎಸ್ಪಿ, ಈ ಪ್ರಕರಣದಲ್ಲಿ ಸ್ವತಃ ತಮ್ಮ ಉಸ್ತುವಾರಿಯಲ್ಲೇ ತನಿಖೆ ನಡೆಯಲಿದೆ ಎಂದು ಸಮಜಾಯಿಷಿಕೆ ನೀಡಿದರು.